ಹಾದಿ ಬೀದಿಯಲ್ಲಿ ತುಪುಕ್ ತುಪುಕ್ ಅಂತ ಇವತ್ತು ವಿಜಯೇಂದ್ರ ಅವರಿಗೆ ಉಗಿತಾ ಇರೋದು ನಾವೆಲ್ಲ ಯತ್ನಾಳ್ ಅವರು ಅಂತಾರೆ, ಇವನು ನಾಲಾಯಕ್ ಅಧ್ಯಕ್ಷ ಇದ್ದಾನೆ, ವಿಜಯೇಂದ್ರ ನೀನು ಬಚ್ಚ, ನಿನಗೆ ರಾಜಕಾರಣದ ಅನುಭವ ಇಲ್ಲ, ನಿಮ್ಮ ತಂದೆಯವರಿದ್ದರು ತಂದೆಯವರ ಒಂದು ರಕ್ತ ನಿನಗೆ ಬಂದಿಲ್ಲ ರಾಜಕೀಯವಾಗಿ ಅಂತೇಳಿ ಅವರು ಮೊನ್ನೆ ಬೆಳಗಾವಿಯಲ್ಲಿ ಕ್ಯಾಕರಿಸಿ ಯಾವ ಮಟ್ಟಕ್ಕೆ ಹೋಗಿದ್ರು ಅಂದರೆ, ಬೇರೆ ಯಾರಾದರೂ ಆಗಿದ್ದರೆ ರಾಜ್ಯ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕಿ ಹೊರ್ಟೋಗ್ತಾಯಿದ್ರು. ಶಿಕಾರಿಪುರಕ್ಕೆ ಬರ್ತೀನಿ, ನಿನ್ನ ಕೈಯಲ್ಲಿ ಏನು ಕಿತ್ಕೊಳ್ಳೋಕ್ಕಾಗುತ್ತೋ ಕಿತ್ಕೊಂಡು ನೋಡೋಣ ಅಂತೇಳಿ ನೇರವಾಗಿ ಅವ್ರಿಗೆ ಸವಾಲನ್ನು ಹಾಕ್ತಾರೆ. ಸರ್, ವಿಜಯೇಂದ್ರ ಅವರ ಬಗ್ಗೆ ಈಗಾಗಲೇ ಗೊತ್ತಿರುವಂಥ ವಿಚಾರನೇ. ಇಡೀ ರಾಜ್ಯದಲ್ಲಿ ಅವ್ರ ಮೇಲೆ ಯಾವ ರೀತಿ ಅಭಿಪ್ರಾಯ ಇದೆ ಅಂತೇಳಿ ಇಡೀ ಕರ್ನಾಟಕದ ಜನತೆಗೆ ಗೊತ್ತು. ಸುಮಾರು 1-1.5 ವರ್ಷಗಳಿಂದ ಅವರೇನು ರಾಜ್ಯಾಧ್ಯಕ್ಷರಾಗಿ ನೇಮಕ ಆದರು, ಅವತ್ತಿಂದ ಕಂಟಿನ್ಯೂಯಸ್ ಆಗಿ ಅವ್ರ ಮೇಲೆ ಅಭಿಪ್ರಾಯಗಳೇನಂತ ಬರ್ತಾ ಇದ್ದಾವೆ. ಯಾಕಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಅವರ ಸ್ವಪಕ್ಷೀಯ ನಾಯಕರೇ, ಅದು BJP ಪಕ್ಷದ ಹಿರಿಯ ನಾಯಕರು ಅನ್ಸ್ಕೊಂಡಂಥವರು ಇವತ್ತು ಹಾದಿ ಬೀದಿಯಲ್ಲಿ ತುಪುಕ್ ತುಪುಕ್ ಅಂತ ಇವತ್ತು ವಿಜಯೇಂದ್ರ ಅವರಿಗೆ ಉಗಿತಾ ಇರೋದು ನಾವೆಲ್ಲ ಕಾಣ್ತಾ ಇದ್ದೀವಿ. ಆದರೆ ವಿಜಯೇಂದ್ರರವರು ಯಾವುದೋ ಒಂದು ಕುಂಭಮೇಳದ ವಿಚಾರವಾಗಿ ಇವತ್ತೇನೋ ಅಲ್ಲಿ ಕುಂಭಮೇಳದಲ್ಲಿ ಕಾಲು ತುಳಿತಕ್ಕೇನು ಒಳಗಾಗಿದ್ದರು, ಅವ್ರ ಪರವಾಗಿ ಅಲ್ಲಿ ನಮ್ಮ ಕಾಂಗ್ರೆಸ್ಸದ ನಾಯಕರು ಏನು ಮಾತಾಡಿದ್ದಾರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ಜನರಿಗೆ ಒಂದು ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕಾಗಿತ್ತು, ಅದರಲ್ಲಿ ವಿಫಲರಾಗಿದ್ದಾರೆ ಅಂತೇಳಿ ಹೇಳಿದ್ದಾರೆ, ಅಷ್ಟೇ ಹೇಳಿರೋದು. ಅದಕ್ಕೆಲ್ಲ ಇವರು ಕಾಂಗ್ರೆಸ್ ಅವರು ಅಯೋಗ್ಯರು ಏನೇನೋ ಮಾತಾಡ್ತಾರೆ ಅಂತೇಳಿ ದೊಡ್ಡ ದೊಡ್ಡ ಮಾತುಗಳು ಮಾತಾಡ್ತಾರೆ. ಅಂದರೆ ಯಪ್ಪ ಎಷ್ಟು ಮಟ್ಟದ ದೊಡ್ಡ ವ್ಯಕ್ತಿ ಅಂಥೇಳಿ ಆತ್ಮ ಅರ್ಥ ಮಾಡ್ಕೊಳ್ಳಿ. ಇವತ್ತು ಯತ್ನಾಳ್ ಅವರು ಅಂತಾರೆ, ಇವನು ನಾಲಾಯಕ್ ಅಧ್ಯಕ್ಷ ಇದ್ದಾನೆ. ನಮ್ಮ ಜಾರಕಿಹೊಳಿರವರು ಹಿರಿಯ ನಾಯಕರು ಅವರು ಹೇಳ್ತಾರೆ, ವಿಜಯೇಂದ್ರ ನೀನು ಬಚ್ಚ, ನಿನಗೆ ರಾಜಕಾರಣದ ಅನುಭವ ಇಲ್ಲ, ನಿಮ್ಮ ತಂದೆಯವರಿದ್ದರು ತಂದೆಯವರ ಒಂದು ರಕ್ತ ನಿನಗೆ ಬಂದಿಲ್ಲ ರಾಜಕೀಯವಾಗಿ ಅಂತೇಳಿ ಅವರು ಮೊನ್ನೆ ಬೆಳಗಾವಿಯಲ್ಲಿ ಕ್ಯಾಕರಿಸಿ ಯಾವ ಮಟ್ಟಕ್ಕೆ ಹೋಗಿದ್ರು ಅಂದರೆ, ಬೇರೆ ಯಾರಾದರೂ ಆಗಿದ್ದರೆ ರಾಜ್ಯ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕಿ ಹೊರ್ಟೋಗ್ತಾಯಿದ್ರು. ಆ ಮಟ್ಟಕ್ಕೆ ಅವ್ರು ಹೋಗಿದ್ರು. ಇನ್ನೂ ಮುಂದಕ್ಕೆ ಹೋಗಿ ಒಂದು ಧಮಕಿ ಹಾಕ್ತಾರೆ, ಶಿಕಾರಿಪುರಕ್ಕೆ ಬರ್ತೇನೆ, ನಿನ್ನ ಕೈಯಲ್ಲಿ ಏನು ಕಿತ್ಕೊಳ್ಳೋಕ್ಕಾಗುತ್ತೋ ಕಿತ್ಕೊಂಡು ನೋಡೋಣ ಅಂತೇಳಿ ನೇರವಾಗಿ ಅವ್ರಿಗೆ ಸವಾಲನ್ನು ಹಾಕ್ತಾರೆ. ಬಟ್ ಅದಕ್ಕೆ ಅವರು ವಿಜಯೇಂದ್ರ ಅವ್ರ ಕಡೆಯಿಂದ ಅದಕ್ಕೆ ಸ್ಪಂದನೆ ಇಲ್ಲ. ಈ ಮಟ್ಟಕ್ಕೆ ಬೀದಿ ಪಾಲಾಗಿ ಒಬ್ಬ ರಾಜ್ಯಾಧ್ಯಕ್ಷ ಇವತ್ತು ನಮ್ಮ ಪಕ್ಷದ ನಾಯಕರ ಬಗ್ಗೆ ಇವತ್ತು ಏನು ಅಲ್ಲಿ ಜನ ಕುಂಭಮೇಳಕ್ಕೋಗಿ ಅವ್ರ ಜೀವವನ್ನು ಕಳ್ಕೊಂಡಿದ್ದಾರೆ, ಅಂಥವ್ರ ಪರವಾಗಿ ಇವತ್ತು ಧ್ವನಿಯಾದಂತಹ ಸಾಮಾನ್ಯ ಜನರ ಪರ ಧ್ವನಿ ಎತ್ತದಂಥ ಕಾಂಗ್ರೆಸ್ ಮುಖಂಡರ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆ ಯಾವ ಯೋಗ್ಯತೆ ಇದೆ ಅಂಥೇಳಿ, ಇವರು ಯೋಗ್ಯರ ಇಲ್ಲ ಅಯೋಗ್ಯರ ಅಂಥೇಳಿ ನಾನು ಅವ್ರಿಗೆ ಬಿಡ್ತೀನಿ, ಅವರ ಆತ್ಮಸಾಕ್ಷಿಗೆ ಅವ್ರಿಗೆ ಬಿಡ್ತೇನೆ. ವಿಜಯೇಂದ್ರರವರೇ, ಈಗಾಗಲೇ ನಿಮಗೆ ಹಾದಿ ಬೀದಿಯಲ್ಲಿ ನಿಮ್ಮ ಪಕ್ಷದವರೇ ಅಯೋಗ್ಯರು ಅಂಥೇಳಿ ಒಂದು ಪಟ್ಟಿ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಮಾತನಾಡುವಾಗ ನಾಲಿಗೆ ಮೇಲೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ರಾಷ್ಟ್ರ ಮಟ್ಟದ ಧುರೀಣರಿದ್ದಾರೆ. ಇವತ್ತು ಎಲ್ರಿಗೂ ಅನ್ವಯ ರೀತಿಯಲ್ಲಿ ಅವ್ರು ಹೇಳ್ತಾರೆ ಕಾಂಗ್ರೆಸ್ ನಾಯಕರು ಅಯೋಗ್ಯರು ಅಂತ. ಇವತ್ತು ನಮ್ಮ ಖರ್ಗೆ ಸರ್ ಇರ್ಬೋದು, DK ಅವ್ರು ಇರ್ಬೋದು, ನಮ್ಮ ಸಿದ್ದರಾಮಯ್ಯ ಇರ್ಬೋದು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು, ಇನ್ನೂ ಹಲವಾರು ಜನ ಇವತ್ತು ಹಲವಾರು ನಾಯಕರು ಈ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿದ್ದಾರೆ. ಎಲ್ರಿಗೂ ಸೇರ್ಸಂದ್ಬಿಟ್ರೆ ಏನಾದರೂ ಸಣ್ಣ ಪುಟ್ಟ ಲೋಪಗಳಿದ್ದರೆ, ಯಾರಾದರೂ ನಿಮ್ಮ ಬಗ್ಗೆ ವಿನಾಕಾರಣ ಟೀಕೆ ಮಾಡಿದರೆ ನೀವು ಮಾತಾಡಿ, ಅದರಲ್ಲೇನು ಅಭ್ಯಂತರ ಇಲ್ಲ. ಅದು ಬಿಟ್ಟು ಎಲ್ರಿಗೂ ಸೇರಿ ಅಂದ್ಬಿಟ್ರೆ ನಿಮಗೆ ನಾಲಾಯಕ್ಕಲ್ಲ. ನೀವು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಏನು ನಿಮ್ಮ ಪಕ್ಷದಲ್ಲೇ ಇವತ್ತು ದಂಗೆ ಎದ್ದಿದ್ದಾರೆ ನಿಮ್ಗೆ ತೆಗಿಬೇಕು ಅಂತ, ನೀವು ಮೋಸ್ಟ್ಲಿ ಅಯೋಗ್ಯರು ನೀವಾಗಿರ್ಬೋದು ಅಂಥೇಳಿ ನಿಮ್ಮ ಪಕ್ಷದವರೇ ಇವತ್ತು ನಿಮ್ಮನ್ನು ತೆಗಿಯೋಕ್ಕೆ ಹೊರಟಿದ್ದಾರೆ. ಆದರೆ ಯೋಗ್ಯರು ನೀವಾ ಅಯೋಗ್ಯರು, ಯೋಗ್ಯರ ಅಯೋಗ್ಯರ ಅಂತ ಇವತ್ತು ನೀವೇ ನಿಮ್ಮ ಆತ್ಮಸಾಕ್ಷಿಗೆ ತಿಳ್ಕೊಳ್ಳಿ ಅಂತೇಳಿ ಅವ್ರಿಗೆ ಹೇಳೋಕ್ಕೆ ಬಯಸ್ತೇನೆ.
ಸರ್, ಈಗ ರಾಜ್ಯಾಧ್ಯಕ್ಷ.
ಸರ್, ಏನು BJP ಪಕ್ಷದ ನಾಯಕರು ನಂಬಿಕೊಂಡು ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಆಡಳಿತ ಮಾಡೋಕ್ಕೆ ಅಧಿಕಾರಕ್ಕೆ ಬರೋಕ್ಕೆ ಏನು ಅವ್ರು ನಂಬ್ಕೊಂಡಿಲ್ಲ, ಅವ್ರು ನೆಚ್ಕೊಂಡು ಇಲ್ಲ. BJPಯವರ ಮನಸ್ಥಿತಿ ಏನು, BJPಯವರ ಆಡಳಿತ ಹೆಂಗಿರುತ್ತೆ ಅಂತೇಳಿ ಇಡೀ ರಾಜ್ಯದಲ್ಲಿ ಈ ಹಿಂದೆ 2 ಬಾರಿ ಅಧಿಕಾರಕ್ಕೆ ಬಂದಂಥ ಒಂದು ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ಗೊತ್ತಿದೆ. ಆದ್ದರಿಂದಲೇ ಇವತ್ತು 136 ಸೀಟು ಹೆಚ್ಚು ಬಹುಮತದೊಂದಿಗೆ ಇವತ್ತು ನಮ್ಮ ಜನ ಅಧಿಕಾರ ಕೊಟ್ಟಿದ್ದಾರೆ. ಬಟ್ ಅವ್ರು ಯಾರನ್ನಾದರೂ ಮಾಡ್ಕೊಳ್ಳಿ, ಜಿಲ್ಲಾಧ್ಯಕ್ಷನಾದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಅವ್ರ ಪಾರ್ಟಿ ಆಂತರಿಕ ವಿಷಯಗಳಿಗೆ ನಾವು ಹೇಳೋದು ಅಷ್ಟೊಂದು ಸಮಂಜಸ ಅಲ್ಲ, ಅದು ಅವ್ರಿಗೆ ಸಂಬಂಧಪಟ್ಟಿರೋದು. ಈಗಾಗಲೇ ಅವ್ರ ಪಕ್ಷದಲ್ಲೇ ಎಲ್ಲ ನೋಡ್ತಾ ಇದ್ವಿ. ನಮ್ಮ ಜಿಲ್ಲೆಗಳು ಕೋಲಾರ, ಚಿಕ್ಕಬಳ್ಳಾಪುರ ಸೇರ್ಕೊಂಡಂಗೆ ಇಡೀ ರಾಜ್ಯದಲ್ಲಿ ಯಾವ ರೀತಿ ಸಂಸದರಿರ್ಬೋದು, ಹಾಲಿ ಶಾಸಕರಿರ್ಬೋದು, ವಿಜಯೇಂದ್ರರವರ ವಿರುದ್ಧ ಯಾವ ರೀತಿ ಮಾತಾಡ್ತಾ ಇದ್ದಾರೆ, ಅವರ ಒಂದು ಕಾರ್ಯವೈಖರಿ ಬಗ್ಗೆ, ಅವರ ಒಂದು ರಾಜ್ಯಾಧ್ಯಕ್ಷ ಸ್ಥಾನ ವಹಿಸ್ಕೊಂಡ ಮೇಲೆ ಅವ್ರು ಯಾವ ರೀತಿ ಅವ್ರ ಪಕ್ಷ ನಡ್ಕೊತಾ ಇದ್ದಾರೆ ಅಂಥೇಳಿ ಆಗಲಿ ಇದೆಲ್ಲ ಒಳ್ಳೆಯ ಬೆಳವಣಿಗೆನೇ ಜನ ನೋಡ್ತಾ ಇದ್ದಾರೆ. ಯಾಕಂದರೆ ಇವತ್ತು BJPಯವರಿಗೆ ಅಧಿಕಾರನೇ ಮುಖ್ಯ, ಅವರ ವೈಯಕ್ತಿಕ ಹಿತಾಸಕ್ತಿಗಳೇ ಮುಖ್ಯ ಅಂಥೇಳಿ ಇವತ್ತು ರಾಜ್ಯದ ಜನಕ್ಕೂ ಅವ್ರ ಪಕ್ಷದ ವೈಯಕ್ತಿಕ ಇದರಲ್ಲೂ ಸಹ ಇವರು ಈ ಮಟ್ಟಕ್ಕೆ ಹೋಗ್ತಾರೆ ಅಂಥೇಳಿ, ಇನ್ನು ಅಧಿಕಾರ ಕೊಟ್ಬಿಟ್ರೆ ಮುಂದೆ ಯಾವ ರೀತಿ ಜನನ ಇವರು ಅಧೋಗತಿಗೆ ತಗೊಂಡು ಹೋಗ್ತಾರೆ ಅಂಥೇಳಿ ಇವತ್ತು ಎಲ್ಲ ಜನ ಮಾತಾಡ್ತಾ ಇದ್ದಾರೆ. ಪಾಪ ಹೀಗೆ ಮುಂದುವರಿಲಿ. BJPರವರ ಏನು ಒಳಜಗಳ ಏನಿದೆ, ಅವರ ಆಂತರಿಕ ಸಮಸ್ಯೆಗಳೇನಿದೆ ಹೀಗೆ ಮುಂದುವರಿಲಿ. ಯತ್ನಾಳ್ರವರು ಮತ್ತು ರಮೇಶ್ ಜಾರಕಿಹೊಳಿ ಅವರು ಏನು ಹೋರಾಟ ಇದೆ, ಅವ್ರ ಹೋರಾಟಗಳು ಅವರ ಗುಂಪನ್ನು ಕಟ್ಕೊಂಡು ಮುಂದುವರಿಲಿ ಅಂತೇಳಿ ನಾನು ಅವರಿಗೆ ಶುಭಾಶಯ ಕೋರ್ತೀನಿ ಈ ಸಂದರ್ಭದಲ್ಲಿ.